ನೋಡಿ, ಒಂಟಿ ಏನಂತದ, ಬಾ ನನ್ನ ಮೇಲೆ ಕುಂದ್ರ ಬಾ, ನೀನು ತಿರುಗಾಡಿಸ್ತೀನಿ ಅಂತದ. ಅದಕ್ಕೆ ನಾನು ಕುತ್ಕೊಳ್ಳೋಕ್ಕೆ ರೆಡಿಯಾಗಿದ್ದೀನಿ ಅಂಥೇಳಿ ಕುತ್ಕೊಂಡೆ.
ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ಯೂಟ್ಯೂಬ ಚಾನಲ್ ನೋಡಿ ಸಪೋರ್ಟ್ ಮಾಡಿ. ನಮ್ಮೆಲ್ಲರಿಗೂ ಇಂದಿನ ಒಂದು ನಾನು ಒಂಟಿಯ ಮೇಲೆ ಕುತ್ಕೊಂಡು ಪ್ರಯಾಣ ಮಾಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ನೋಡಿ ನಾನು ಒಂಟಿ ಮೇಲೆ ಹೋಗ್ತಾ ಇದ್ದೀನಿ.
ಬೋಟದಲ್ಲಿ ತಿರುಗಾಡೋಕ್ಕೆ ಅಷ್ಟೊಂದು ಖುಷಿ, ಸಂಭ್ರಮ, ಒಳ್ಳೆಯ ಒಂದು ಮನಸ್ಸು. ನಾನು ಯಾವಾಗಲೂ ನೋಡಿ ಯಾವಾಗಲೂ ಕುತ್ಕೊಂಡಿದ್ದಿಲ್ಲ, ಇದೇ ಫಸ್ಟು.
ಹಾಯ್ ಫ್ರೆಂಡ್ಸ್, ನೋಡಿ ಹಾಗೆ ಅಪ್ಪನ ದರ್ಶನ. ಇಲ್ಲಿ ಎಲ್ಲ ಒಳಗಡೆ ಇದು ಐತಿ.
ಹಿಂದಿನ ಕಾಲದಲ್ಲಿ ಗಂಗಾ ಮಾತೆ ದೇವಿಯ ಪಕ್ಕದಲ್ಲಿ ಘಾಟ್ ಅಂತೇಳಿ ಎಲ್ಲವನ್ನು ಹೆಸರು ಶೇರ್ ಮಾಡ್ತೀನಿ ನೋಡಿ. ಎಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ ಇಂದಿನ ಶೇರ್ ಮಾಡ್ತಾ ಇದ್ದೀನಿ.
ಈ ಗೇಟಿನ name Vijayanagar, Vijayanagar gate, Kedarnath gate, Lali gate, ಎಲ್ಲವನ್ನು ಗೇಟ್ ಇದರಲ್ಲಿ. ಹರಿಶ್ಚಂದ್ರ ಘಾಟ್, ये घाट का नेम है ಹರಿಶ್ಚಂದ್ರ ಗೇಟ್. ನೋಡಿ, ಹರಿಶ್ಚಂದ್ರ ಗೇಟ್ ಇದು, ಹರಿಶ್ಚಂದ್ರ. ಹಾ ಹಾ हरिश्चंद्र गेट का नाम है.
ಫ್ರೆಂಡ್ಸ್, ನಾನು ಈಗ ಬೋಟಲ್ಲಿ ತಿರುಗಾಡಿ ಎಲ್ಲ ಕಡೆ ತೋರಿಸ್ತಾ ಇದ್ದೀನಿ ತಮ್ಮೆಲ್ಲರಿಗೂ ಯಾವ್ಯಾವ ಘಾಟ್ ಇದ್ದಾವ ಎಲ್ಲಿ. ಕಾಶಿ ಶ್ರೀ ಜಗದ್ಗುರುವಿನ ವಿಶ್ವನಾಥೇಶ್ವರ ಒಂದು ಗಂಗಾಮಾತೆ ದೇವಿಯಲ್ಲಿ ಘಾಟನ್ನು ಎಲ್ಲವನ್ನು ಶೇರ್ ಮಾಡಿದ್ದೀನಿ. ಇನ್ನೂ ಏನಾದರೂ ಮಿಸ್ಟೇಕ್ ಆದರೆ ಬೇರೆ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇರ್ತೀನಿ. Thank you, bye.